ಗದಗ್. ಗದಗ್ ಅಂದಿದ ತಕ್ಷಣ ವೀರೇಶ್ವರ ಪುಣ್ಯಾಶ್ರಮ, ತ್ರಿಕುಟೇಶ್ವರ ದೇವಸ್ಥಾನ, ವೀರನಾರಾಯಣ ದೇವಸ್ಥಾನಗಳು ನೆನಪಿಗೆ ಬರ್ತವೆ. ಗದಗ್ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಒಂದು ವಿಶೇಷವಾದಂತಹ ಕೋಟೆ ಇರುವುದು. ಗಜೇಂದ್ರಗಡ ಗದಗ್ದಿಂದ 55 ಕಿಲೋಮೀಟರ್ ದೂರದಲ್ಲಿದೆ. ಇದು ಮರಾಠರು ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಈ ಕೋಟೆಯು ಐತಿಹಾಸಿಕ ಮಹತ್ವವನ್ನು ಪಡೆದಿರುವಂಥದ್ದು ಮತ್ತು ವಾಸ್ತುಶಿಲ್ಪದ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಕೋಟೆಯು ಎತ್ತರದ ಬೆಟ್ಟದ ಮೇಲೆ ನೆಲೆಗೊಂಡಿದ್ದು ಸುತ್ತಮುತ್ತಲಿನ ಪ್ರದೇಶಗಳ ವಿಹಂಗಮ ನೋಟವನ್ನು ಒದಗಿಸುತ್ತದೆ. ಗಜೇಂದ್ರಗಡದ ಕೋಟೆಯನ್ನು ದೇಸಾಯಿ ರಾಜವಂಶದ ಅಲ್ಲಪ್ಪಗೌಡ ಸರ್ದೇಸಾಯಿ ಅವರು 1650ರಿಂದ 1681ರ ನಡುವೆ ನಿರ್ಮಿಸಿದರು ಅಂತ ಹೇಳ್ತಾರೆ. ಕೋಟೆಯು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿತ್ತು. 1786ರಲ್ಲಿ ಮೈಸೂರು ದೊರೆ ಟಿಪ್ಪು ಸುಲ್ತಾನ್ ಗಜೇಂದ್ರಗಡವನ್ನು ಮರಾಠರು ಮತ್ತು ನಿಜಾಮರಿಗೆ ಒಪ್ಪಿಸಿದರು ಅಂತ ಹೇಳ್ತಾರೆ. ಈ ಕೋಟೆಯನ್ನು ಶಿವಾಜಿ ಮಹಾರಾಜ್ ನಿರ್ಮಿಸಿದರು ಅಥವಾ ನವೀಕರಿಸಿದರು ಅನ್ನುವಂತಹ ನಂಬಿಕೆಯೂ ಕೂಡ ಇದೆ. ಗಜೇಂದ್ರಗಡ ಕೋಟೆಯನ್ನು ಬಲವಾದ ಕಲ್ಲಿನ ಗೋಡೆಗಳು, ವಾಚ್ ಟವರ್ಗಳು ಮತ್ತು ಗೇಟ್ಗಳನ್ನು ಹೊಂದಿದ್ದು ರಕ್ಷಣಾತ್ಮಕ ರಚನೆಯಾಗಿ ನಿರ್ಮಿಸಲಾಯಿತು. ಕೋಟೆಯು ಬಾದಾಮಿ ಚಾಲುಕ್ಯರು ಮತ್ತು ಪಶ್ಚಿಮ ಚಾಲುಕ್ಯರ ಐತಿಹಾಸಿಕ ಸ್ಥಳಗಳಿಂದ ಆವೃತವಾಗಿರುವಂಥದ್ದು. ಮೇಲಿನಿಂದ ನೋಡಿದಾಗ ಕೋಟೆಯು ಆನೆಯ ಆಕಾರವನ್ನು ಹೋಲುತ್ತೆ. ಆ ಕಾರಣಕ್ಕೆ ಗಜೇಂದ್ರಗಡ ಅನ್ನುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಕೋಟೆಯ ಪ್ರವೇಶದ್ವಾರವು 5 ತಲೆಯ ಹಾವಿನ ಕಲಾಕೃತಿ ಮತ್ತು 2 ಸಿಂಹಗಳ ಕಲಾಕೃತಿಗಳಿಂದ ಅಲಂಕರಿಸಲ್ಪಟ್ಟಿದೆ. ಕೋಟೆಯ ಒಳಗೆ ಮಸೀದಿ ಮತ್ತು ಕಾಲಕಾಲೇಶ್ವರ ದೇವಸ್ಥಾನಗಳಿವೆ. ತೊಟ್ಟಿಲು ಹುಡೆ ಮತ್ತು ಮದ್ದಿನ ಮನೆ ಇದೆ. ವೈರಿಗಳ ದಾಳಿಯನ್ನು ಎದುರಿಸಲು ತೊಟ್ಟಿಲು ಹೊಡೆ ಮತ್ತು ಮದ್ದಿನ ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಕೋಟೆಯೊಳಗೆ ಅಕ್ಕ ತಂಗಿಯರ ಹೊಂಡಗಳು ಇವೆ. ಇದು ಮಳೆಗಾಲದಲ್ಲಿ ಸುಂದರ ನೋಟವನ್ನು ನೀಡ್ತವೆ.
ಐತಿಹಾಸಿಕ ಗಜೇಂದ್ರಗಡವು ಬಾದಾಮಿ ಚಾಲುಕ್ಯರು ಮತ್ತು ಪಶ್ಚಿಮ ಚಾಲುಕ್ಯರಿಗೆ ಸಂಬಂಧಿಸಿದ ಐತಿಹಾಸಿಕ ಸ್ಥಳಗಳಿಂದ ಆವೃತವಾಗಿದೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ, ಬನಶಂಕರಿ, ಸೂಡಿ ಇಟಗಿಯ ಮಹಾದೇವ ದೇವಸ್ಥಾನ ಮತ್ತು ಕೂಡಲ ಸಂಗಮ, ಕುಕನೂರಿನಲ್ಲಿರುವಂಥ ರಾಷ್ಟ್ರಕೂಟ ಸ್ಮಾರಕಗಳು ಗಜೇಂದ್ರಗಡ ಕೋಟೆ ಮತ್ತು ಪಟ್ಟಣವನ್ನು ಶಿವಾಜಿ ಮಹಾರಾಜರು ನಿರ್ಮಿಸಿದರು ಅಂತ ಹೇಳ್ತಾರೆ ಅಥವಾ ನವೀಕರಿಸಿದರು ಅಂತ ಕೂಡ ಹೇಳ್ತಾರೆ. ಇಂತಹ ಸುಂದರವಾದ ಈ ಗಜೇಂದ್ರಗಡ ಕೋಟೆಯನ್ನು ನೋಡುವುದೇ ಒಂದು ಅತ್ಯುತ್ಸಾಹ, ಆನಂದವನ್ನು ನೀಡುವಂಥದ್ದು, ಸುಂದರ ಪರಿಸರವನ್ನು ಹೊಂದಿರುವಂಥದ್ದು. ಮೇಲೆ ಹತ್ತಲು ಸುಮಾರು 100-150 ಮೆಟ್ಟಿಲುಗಳಿವೆ. ಅತ್ಯಂತ ಸುಂದರವಾದ ತಾಣ. ಒಮ್ಮೆ ಈ ಕೋಟೆಗೆ ತಪ್ಪದೆ ಭೇಟಿಯನ್ನು ನೀಡಲೇಬೇಕು. ಬನ್ನಿ, ನಮ್ಮ ಗದುಗಿನ ಇತಿಹಾಸವನ್ನು ವಿಶ್ವಕ್ಕೆ ಸಾರೋಣ. ಗಜೇಂದ್ರಗಡವನ್ನು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋಣ. ಗಜೇಂದ್ರಗಡ ಕೋಟೆಯ ಮಹತ್ವವನ್ನು ಎಲ್ಲರಿಗೂ ತಿಳಿಸೋಣ ಬಂಧುಗಳೇ.